ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ನಿನ್ನೆಯಿಂದ ಕೆಲವು ಹೊಸ ಖಾತೆಯನ್ನು ಸೃಜಿಸಿ ಆಪ್ಷನ್ ಶೋ ಆಗ್ತಿಲ್ಲ, ಅಂದರೆ ಈ ರೀತಿ ಪ್ರಾಬ್ಲಮ್ ಬರ್ತಿದೆ. ಇವಾಗ ಸ್ಕ್ರೀನಲ್ಲಿ ಕಾಣ್ತಿದೆ ನೋಡಿ, ಈ ರೀತಿ ಪ್ರಾಬ್ಲಮ್ ಬರ್ತಿದೆ. ಸೊ ಇದೇನು ಪರ್ಮನೆಂಟಾಗಿ ಕ್ಲೋಸ್ ಮಾಡಿಬಿಟ್ರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ, ಅಥವಾ ಈ ರೀತಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಇಲ್ವಾ ಅಂತ ಅದನ್ನು ಹೇಳ್ತೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂತ ಅಂದರೆ, ಈ ಕೆಲವೊಬ್ಬರು ಫೋನ್ ನಂಬರ್ನ ಫೋನ್ ನಂಬರ್ ಹೋದ ವರ್ಷ S S P scholarship ಹಾಕಿ ಫೋನ್ ನಂಬರ್ ಯಾವುದಿರುತ್ತೆ, ಈ ವರ್ಷ ಆ ಸ್ಕಾಲರ್ಶಿಪ್ಗೆ ಹಾಕಲಿಕ್ಕೆ ಫೋನ್ ನಂಬರ್ ಇರಲ್ಲ, ಮಿಸ್ ಆಗೋಗಿರ್ತದೆ. ಬಟ್ ಪಾಸ್ವರ್ಡು ಗೊತ್ತಿರಲ್ಲ, ಯಾವ ರೀತಿ ಫೋನ್ ನಂಬರ್ನ ಚೇಂಜ್ ಮಾಡ್ಕೊಳ್ಬೇಕು ವಿತೌಟ್ ಒ ಟಿ ಪಿ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ, ನಾನು ಎಸ್ ಎಸ್ ಪಿ scholarship ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. Government job update, private job update, scholarship update, N S N S P scholarship update ಹಾಗೂ ಇನ್ನಿತರ ಅಪ್ಲಿಕೇಶನ್ ಹಾಕುವ ರೀತಿ ಪ್ರತಿಯೊಂದನ್ನು ಕೂಡ ಹೇಳ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ group link, WhatsApp group link ಕೂಡ ಜಾಯ್ನ್ ಆಗಿ ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ನಾನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಈ ಇದ್ರ ಬಗ್ಗೆ ನಾನು ಪಟ ಪಟ ಅಂತ ಹೇಳಿ ಮುಗಿಸ್ಬಿಡ್ತೀನಿ. ಸೊ ನಿನ್ನೆಯಿಂದ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಏನಕ್ಕೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ, ಹೊಸ ಖಾತೆಯನ್ನು ಸೃಜಿಸಿ ಅಲ್ಲಿ ಹೋಗಿ ನಾವು ನಮ್ದು I D ಯಾವುದಿದೆ ಚೆಕ್ ಮಾಡಬೇಕು ಅಂತ ಹೋದರೆ ಸರ್ವರ್ ಆಟೋಮೆಟಿಕ್ಲಿ ಅಲ್ಲಿ ಈ ರೀತಿ ಪ್ರಾಬ್ಲಮ್ ಬರ್ತಿದೆ. ಇದರ ಅರ್ಥ ಏನಂತ ಅಂದರೆ, ಈ ಹಿಂದೆ ತುಂಬ ತುಂಬ ಸಲನೂ ಆಗಿತ್ತು. ಅಂದರೆ ಕೆಲವೊಂದು ಟೆಕ್ನಿಕಲ್ ಅಪ್ಡೇಟ್ ಮಾಡ್ತಾ ಇರ್ತಾರೆ ನಮ್ಮ ಎಸ್ ಎಸ್ ಪಿ ಕಡೆಯವರು, ಎಸ್ ಎಸ್ ಪಿ ಕಡೆಯಿಂದ ಟೆಕ್ನಿಕಲ್ ಕೆಲವೊಂದು ಅಪ್ಡೇಟ್ ಇರುತ್ತೆ. ಅಂದರೆ ಇವಾಗೆಲ್ಲ ಕೆಲವೊಂದು ಪ್ರಾಬ್ಲಮ್ ಬರ್ತಿದೆ ಅಲ್ಲ, ಎಷ್ಟೋ ಜನ ಜಾತಿ ಆದಾಯ ಸೇವ್ ಮಾಡ್ಲಿಕ್ಕೆ ಹೋದರೆ ಸೇವ್ ಆಗ್ತಾ ಇಲ್ಲ, ಹೆಸರು ಮಿಸ್ ಮ್ಯಾಚ್ ಅಂತ ಬರ್ತಿದೆ, ಕೆಲವೊಂದು ನೆಕ್ಸ್ಟ್ ಅಂತ ಹೋಗ್ತಾನೆ ಇಲ್ಲ, ಸೆಕೆಂಡ್ ಪ್ರೊಸೆಸ್ದು ಪ್ರಾಬ್ಲಮ್ ಬರ್ತಿದೆ. ಸೊ ಇದನ್ನೆಲ್ಲ ಪ್ರಾಬ್ಲಮ್ ಏನಾಗ್ತಿದೆ ಅಂತ ಎಲ್ಲ ತಿಳ್ಕೊಂಡು ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಅಪ್ಡೇಟ್ ಮಾಡೋರ್ಗೂ ಅದೇ ರೀತಿ ಇರುತ್ತೆ. ಮಿನಿಮಮ್ ಒಂದು ಟೂ ತ್ರೀ ಡೇಸ್ ಇದೇ ರೀತಿ ಇರ್ಬೋದು, ಇಲ್ಲ ನಾಳೆ ಬೆಳಗ್ಗೆಯಿಂದ ಓಪನ್ ಆಗ್ಬೋದು. ಸೊ ನೀವು ಈ ಪೇಷನ್ಸ್ ಕಳ್ಕೊಬೇಡಿ, ಹಂಡ್ರೆಡ್ ಪರ್ಸೆಂಟ್ ಓಪನ್ ಆಗುತ್ತೆ, ಓಕೆನಾ? ಇದು ಮುಗೀತು. ಸೆಕೆಂಡ್ ಇನ್ನೊಂದು ಏನಂತಂದರೆ, ಫೋನ್ ನಂಬರ್ನ ಹೋದ ವರ್ಷ ಕೊಟ್ಟಿರೋದು ಈ ವರ್ಷ ಎಲ್ಲ ನನ್ನ ಹತ್ರ ಒ ಟಿ ಪಿ ತಗೊಳ್ಳಿಕ್ಕೆ ಆ ಫೋನ್ ನಂಬರ್ ಇಲ್ಲ ಸರ್, ಫೋನ್ ನಂಬರ್ ಯಾವ ರೀತಿ ಚೇಂಜ್ ಮಾಡ್ಕೊಳ್ಳೋದು ಅಂತ ಕೇಳ್ತಿದ್ದೀರಾ. ಸೊ ಅವ್ರಿಗೊಂದು ಸಿಂಪಲ್ ಮೆಥಡ್ ಹೇಳ್ಬಿಡ್ತೀನಿ. ಒ ಬಿ ಸಿ ಸ್ಟೂಡೆಂಟ್ಗಳಿಗೆ ಫೋನ್ ನಂಬರ್ ಚೇಂಜ್ ಮಾಡ್ಕೊಳ್ಬೇಕಂತ ಅಂದರೆ ನಿಮ್ಮ ಹತ್ರ ನೀವು ಸಿಸ್ಟಮ್ನಲ್ಲಿ ಫೋನಲ್ಲಿ ನೀವೇ ಯಾವ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ಕೊಳ್ಳಿಕ್ಕಾಗಲ್ಲ. ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಇದೆ. ಏನಂತ ಅಂದರೆ, ಒ ಬಿ ಸಿ ವಿದ್ಯಾರ್ಥಿಗಳೇನಿದ್ದೀರಲ್ವ, ನಿಮ್ಮ ತಾಲೂಕಲ್ಲಿ ತಾಲೂಕಿನಲ್ಲಿರುವ ಹಿಂದುಳಿ ಹಿಂದುಳಿದ ವರ್ಗಗಳ ಕಲ್ಯಾಣ ಕಚೇರಿ ಅಂದರೆ B C W D office ಇರುತ್ತೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ಸರ್ ನಂದು ಎಸ್ ಎಸ್ ಪಿ I ಡಿಗೆ ಫೋನ್ ನಂಬರ್ ಚೇಂಜ್ ಮಾಡಬೇಕಿತ್ತು, ಆ ಫೋನ್ ನಂಬರ್ ನನ್ನ ಹತ್ರ ಇಲ್ಲ, ದಯವಿಟ್ಟು ಚೇಂಜ್ ಮಾಡಿಕೊಡಿ ಅಂತ ಒಂದು ರಿಕ್ವೆಸ್ಟ್ ಕೇಳಿದ್ರೆ ವಿತಿನ್ ಟೂ ತ್ರೀ ಮಿನಿಟ್ಸಲ್ಲಿ ಅವ್ರು ನಿಮ್ಮ ಎಸ್ ಎಸ್ ಪಿ I ಡಿನ ಹಾಕ್ಬಿಟ್ಟು ನಿಮ್ಗೆ ಯಾವ ಫೋನ್ ನಂಬರ್ ಬೇಕಲ್ವ ಆ ಫೋನ್ ನಂಬರ್ನ ಚೇಂಜ್ ಮಾಡಿಕೊಡ್ತಾರೆ. ಸೊ ಆಮೇಲೆ S C S T student ಸಮಾಜ ಕಲ್ಯಾಣ ಇಲಾಖೆಗೆ ಹೋದರೆ ಅವ್ರದ್ದು ಕೂಡ ಸೇಮ್ ಇದೇ ರೀತಿ S S P I D ಕೊಟ್ಟರೆ ನಿಮ್ಮ ಫೋನ್ ನಂಬರ್ ಯಾವ್ದು ಕೊಡ್ತೀರಾ ಅದನ್ನು ಲಿಂಕ್ ಮಾಡಿಕೊಡ್ತಾರೆ. ಆಮೇಲೆ ನೀವು ಈಸಿಯಾಗಿ ಆ ಫೋನ್ ನಂಬರಿಂದ ಒ ಟಿ ಪಿ ತೊಗೊಂಡು ಮಾಡ್ಬೋದು. ಸೊ ಈ ರೀತಿ ಫೋನ್ ನಂಬರ್ನ ಚೇಂಜ್ ಮಾಡ್ಕೊಳ್ಬೋದು. ಅಂದರೆ ಫೋನ್ ನಂಬರ್ ಇಲ್ಲ ಅಂದರೆ ಒ ಟಿ ಪಿ ಸಿಗ್ತಿಲ್ಲ ಅಂದರೆ ಈ ರೀತಿ ಡೈರೆಕ್ಟಾಗಿ ಹೋಗಿ ಚೇಂಜ್ ಮಾಡ್ಕೊಳ್ಬೋದು. ಇಷ್ಟೇ ಫ್ರೆಂಡ್ಸ್. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.